ವೀಕ್ಷಕರೇ ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ವತಿಯಿಂದ ರಾಜ್ಯ ಸಂಚಾಲಕರಾದ ಬಿ ಎನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಕನ್ನಮಂಗಲ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶೋಷಿತ ಸಮುದಾಯಗಳ ಮಹಾತಾಯಿ ತ್ಯಾಗಮಯಿ ರಮಾಬಾಯಿರವರ ನೂರ ಇಪ್ಪತ್ತೆಂಟನೇ ಹುಟ್ಟುಹಬ್ಬ ಹಾಗೂ ಅಕ್ಷರ ತಾಯಿ ಮೊಟ್ಟ ಮೊದಲ ಶಿಕ್ಷಕಿ ಸಾವಿತ್ರಿ ಬಾಪುಲೆರವರ ಹುಟ್ಟುಹಬ್ಬ ಹಾಗೂ ಮೊಟ್ಟ ಮೊದಲ ಮುಸ್ಲಿಂ ಸಮುದಾಯದ ಶಿಕ್ಷಕಿ ಫಾತಿಮಾ ಬೇಗಂರವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಇದೇ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು ನಾಲ್ಕೈದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಈ ಒಂದು ಅದ್ದೂರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರಾದಂತಹ ಎನ್ ನಾಗೇಶ್ರವರು, ಸಮೇತನಹಳ್ಳಿ ಸೊಣ್ಣಪ್ಪನವರು ಹಾಗೂ ಬೆಳಗೊಂಡಳ್ಳಿ ರಾಧಾಕೃಷ್ಣ ಸೇರಿದಂತೆ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಚಂಬೆ ಬಾಲು ಹಾಗೂ ಗಾಯಕ ಅರುಣ್ ರವರ ನೇತೃತ್ವದಲ್ಲಿ ಅದ್ದೂರಿಯಾದಂಥ ಒಂದು ಕ್ರಾಂತಿ ಗೀತೆಗಳನ್ನು ಹಮ್ಮಿಕೊಂಡಿದ್ದು ಕಾರ್ಯಕ್ರಮ ಸೊಗಸಾಗಿ ಮೂಡಿಬಂತು. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ರಾಜ್ಯ ಸಂಚಾಲಕರಾದ ಬಿ ಎನ್ ವೆಂಕಟೇಶ್ ಅವರು ಹಾಗೂ ಸಂಜೀವ್ ಕಾಂಬ್ಳೆರವರು ಕೂಡ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗದಿಂದ ಏನು ನಾವು ಸ್ಟೇಟ್ ಲೀಡರ್ಗಳಿದ್ದೀರಿ, ಜಿಲ್ಲಾ ಲೀಡರ್ ಎಲ್ಲ ಏನಿವತ್ತು ಇಪ್ಪತ್ತೆಂಟು ಜಿಲ್ಲೆ ನಮ್ಮ ಚಳವಳಿ ನಡೀತೈತೆ. ಇನ್ನೂ ನಮ್ಮ ಹೆಚ್ಚಿನ ಒಂದು ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಹಳ್ಳಿಗಳ ಮಟ್ಟದಲ್ಲಿ ಹೋಗ್ಬೇಕನ್ನೋ ನಮ್ಮ ಆಸೆ. ಯಾಕಂದರೆ ನಮ್ಮ ಕನಸು ಸುಮಾರು ಒಂದು ಮೂವತ್ತು ವರ್ಷದಿಂದ ಬಾಬಾ ಸಾಹೇಬರು ಕಂಚಿನ ವಿಗ್ರಹ ಕುಳಿಸ್ಬೇಕು, ಆ ಬಾಬಾ ಸಾಹೇಬರು ಕನಸನ್ನು ನಾವು ನೆನಸು ಮಾಡಬೇಕು, ಅವರ ಆಶಯಗಳ ಅಂದ ದಾರಿಯಲ್ಲಿ ನಾವು ಹೋಗ್ಬೇಕಂತೇಳಿ ತೀರ್ಮಾನ ಹಾಕೊಂಡಿದ್ದೀವಿ. ಅದರಿಂದ ಹಳ್ಳಿ ಹಳ್ಳಿನೂ ನಮ್ಮ ಬಾಬಾ ಸಾಹೇಬರ ಪ್ರತಿಮೆನ ಕುಳಿಸ್ಬೇಕು ಅಂತೇಳಿ ನನ್ನ ದಲಿತ ಸಮಿತಿ ಭೀಮಾ ಮಾರ್ಗದಿಂದ ಇವತ್ತು ಎಲ್ಲರಿಗೂ ನಾನೊಂದು ಸಂಘದ ಪರವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಬಾಬಾ ಸಾಹೇಬರು ಇಲ್ಲ ಅಂದರೆ ಈ ದೇಶದಲ್ಲಿ ಯಾರೂ ಬದುಕಾಕತ್ತಿರಲ್ಲ. ಒಂದು ಸಾವಿತ್ರಿ ಬಾಪುಲ್ ಆಗಿರ್ಬೋದು, ರಮಾಮಣಿ ಆಗಿರ್ಬೋದು, ಸ ಫಾತಿಮಾ ಬೈದ ಆಗಿರ್ಬೋದು, ಎಲ್ಲರೂ ಇದ್ದೇ ಈ ಭಾರತ ದೇಶಕ್ಕೆ ಮತ್ತೆ ಬಾರಿ ಇದ್ದೇ ತಂದು ಕೊಟ್ಟಿರೋ ದೇವತೆಗಳು. ಅವರೆಲ್ಲ ನಾವು ಮನೆಯಲ್ಲಿ ನಾವು ದೇವರುಗಳು ಅಂತೇಳಿ ಪೂಜೆ ಮಾಡ್ತೀವಿ. ಯಾಕಂದರೆ ನಮ್ಗೆ ಒಂದು ಗು ಆ ದೇವ್ರು ಇಲ್ಲ ಅಂದರೆ ನಾವು ಆ ದಾರಿ ನಾವು ನಡೆಯೋಕ್ಕಾಗ್ತಿರಲ್ಲ. ಅದರಿಂದ ಇವತ್ತು ಏನು ಕನ್ನಮಂಗಲ ಜೈ ಭೀಮ್ ನಗರದಲ್ಲಿ ನಾವು ಬಾಬಾ ಸಾಹೇಬ್ರ ವಿಗ್ರಹನ ಕುಳಿಸಿದ್ದೀರಿ. ಇದನ್ನು ಎಲ್ಲ ಜಿಲ್ಲೆಗಳಲ್ಲಿ ತಗೊಂಡು ಹೋಗ್ಬೇಕಂತೇಳಿ ತೀರ್ಮಾನ ಹಾಕೊಂಡಿದ್ರಿ. ನಾವು ಸುಮಾರು ಒಂದು ಇಪ್ಪತ್ತೆಂಟು ವರ್ಷದಿಂದ ನಾವಿಲ್ಲಿ ಸುಮಾರು ಒಂದು ಇನ್ನೂರು ಮನೆಗಳು ಕಟ್ಕೊಂಡಿದ್ದೀರಿ. ನಮಗೆ ಹಕ್ಕುಪತ್ರಗಳು ಕೊಡ್ತಾಯಿಲ್ಲ. ಎಲೆಕ್ಷನ್ ಟೈಮ್ಗಳ ಬರ್ತಾರೆ, ಭರವಸೆ ಕೊಡ್ತಾರೆ, ಏನು ಬೇಕೋ ಮಾಡ್ತೀನಿ ಅಂತಾರೆ, ತಿರುಗಿ ಮಾಡಲ್ಲ. ಆದರೆ ಪಂಚಾಯತಿಯಿಂದ ಒಂದು ಯಲ್ಲಪ್ಪ ಅನ್ನೋರು ಚೇರ್ಮನ್ರಾಗಿದ್ದಾರೆ, ಅವರು ಮೊದಲು ನಂಬರ್ ಆಗಿದ್ದರು. ಅವ್ರು ಆದಾಗಿಂದ ನಮಗೆ ಒಂದು ರೋಡ್ದು ಆಗಿರ್ಬೋದು, ನೀರು ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ದಾಗಿರ್ಬೋದು ಎಲ್ಲ ಆಗಿದ್ದಾರೆ. ಮೊನ್ನೆ ಅಧ್ಯಕ್ಷರಾಗಿ ಹತ್ತು ದಿನ ಆಯಿತು. ಅವರು ಒಂದು ಪ ಅವರು ಬಾಬಾ ಸಾಹೇಬ್ ಋಣದಿಂದ ಅವರ ಆಸೆಯಿಂದ ಅಧ್ಯಕ್ಷರಾದಾಗಿಂದ ಹತ್ತು ದಿನದಲ್ಲಿ ಟೋಟಲ್ ಹನ್ನೆರಡು ಬೋರು ನಮ್ಮ ಕಾಲೋನಿಗಳಿಗೆ ಹಾಕ್ಕೊಟ್ಟಿದ್ದಾರೆ. ಎಲ್ಲ ಬೋರ್ಗಳಲ್ಲಿ ನೀರು ಸಿಕ್ಕೈತೆ. ಮುಂದೆ ನಮಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂದರೆ ಸರ್ಕಾರ ವಿರುದ್ಧ ನಾವು ವಿಧಾನಸೌಧನ ಕುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೀವಿ. ಯಾಕಂದರೆ ನಮ್ಮದು ಇನ್ನೂರು ಮನೆ ಅಲ್ಲ, ಈ ಮಹದೇವಪುರದ ಇದರಲ್ಲಿ ಸುಮಾರು ಒಂದು ಎರಡು ಸಾವಿರ ಹಕ್ಕುಪತ್ರಗಳು ಬರಬೇಕು ನನ್ನ ಗಮನಕ್ಕೆ ಬಂದಂಗೆ. ಆಮೇಲೆ ಇಡೀ ರಾಜ್ಯದಲ್ಲಿ ನಮಗೆ ಅಂಬೇಡ್ಕರ್ ಭವನಗಳು ಜಾಗ ಮಾಡಿಕೊಡ್ಬೇಕು. ಆಮೇಲೆ ಅಂಬೇಡ್ಕರ್ ಭವನಗಳಕ್ಕೆ ದ ಕಟ್ಸ್ಕೊಡೋಕೆ ಸರ್ಕಾರ ಏನಾಯ್ತೋ ಅದು ತೀರ್ಮಾನಗಳು ತಕ್ಕಂಡು ನಮಗೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಏನಿವತ್ತೆಲ್ಲ ನಮ್ಮ ಜಿಲ್ಲೆ ಸ್ಟೇಟು ಎಲ್ಲರಿಗೂ ಭೀಮ ವಂದನೆಗಳು ಹೇಳ್ತಾ, B N doctor B N Venkatesh ರಾಜ್ಯ ಸಂಚಾಲಕರು. ಜೈ ಭೀಮ್, ಜೈ ಭಾರತ್ ಮಾತೆ. ನೀವು ಅಲ್ಲಿ ಬೀಳಲ್ಲಣ್ಣ.
ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ರಾಜ್ಯ ಸಂಘಟನಾ ಸಂಚಾಲಕ ಆಡಳಿತ ವಿಭಾಗದ ಸಂಜೀವ್ ಕಾಂಬ್ಳೆ ಮಾತಾಡೋದು. ಇವತ್ತಿನ ದಿವಸ ಶೋಷಿತ ಸಮುದಾಯಗಳ ಮಹಾತಾಯಿ ತ್ಯಾಗಮಯಿ ರಮಾತಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೆಂಟನೇ ಹುಟ್ಟುಹಬ್ಬ ಹಾಗೂ ಸಾವಿತ್ರಿಬಾಯಿ ಫುಲೆ ಅಕ್ಷರದ ಅವ್ವ ಅಂತ ಏಕೆಂದು ನಾವೆಲ್ಲ ಕರಿತೀವಿ. ಈ ದೇಶದಲ್ಲಿ ಶೋಷಿತ ಸಮುದಾಯಗಳಿಗೆ, ಅದರಲ್ಲಿ ಹೆಣ್ಣು ಮಕ್ಕಳಿಗಾಗಿಯೇ ಶಾಲೆಗಳನ್ನು ತೆರೆದು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಮಾತೆ ಸಾವಿತ್ರಿಬಾಯಿ ಫುಲೆಯವರ ಜಯಂತಿ. ಅದೇ ರೀತಿ ಅದೇ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಾಥ್ ನೀಡುತ್ತಾ ಈ ದೇಶದ ಮೊಟ್ಟ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿಯ ಒಂದು ಜಯಂತಿಯನ್ನು ನಾವು, ಈ ಮೂರು ಮಹನೀಯರ ಜಯಂತಿಯನ್ನು ನಾವು ನಮ್ಮ ಭೀಮ ಭೀಮ ಮಾರ್ಗದ ವತಿಯಿಂದ ಇವತ್ತಿನ ದಿವಸ ಬೆಂಗಳೂರಿನ ಒಂದು ಕನ್ಮಂಗಲಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರದ ಸಂಪೂರ್ಣ ಜವಾಬ್ದಾರಿ ಮತ್ತು ರೂವಾರಿಗಳಾದಂಥ ನಮ್ಮ ಬಿ ಎನ್ ವೆಂಕಟೇಶಣ್ಣನವರ ನೇತೃತ್ವದಲ್ಲಿ, ಅದ್ರ ಜೊತೆಗೆ ಒಂದು ಕಂಚಿನ ಮೂರ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ದ ಒಂದು ಕಂಚಿನ ಮೂರ್ತಿನೂ ಕೂಡ ಉದ್ಘಾಟನೆ ಮಾಡಿದ್ದೀವಿ ಇವತ್ತಿನ ದಿವಸ. ಭಾಳ ಖುಷಿ ಆಗ್ತಕ್ಕಂಥ ಸನ್ನಿ ವಿಷಯ. ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಸುಮಾರು ಎರಡು ವರ್ಷದ ಎರಡು ವರ್ಷದ ಅವಧಿಯಲ್ಲಿ ಸುಮಾರು ಇಲ್ಲಾಂದ್ರೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕಾರ್ಯಕ್ರಮಗಳು ಇಡೀ ರಾಜ್ಯ ತುಂಬೆಲ್ಲ ಇಪ್ಪತ್ತೆಂಟು ಕಾರ್ಯಕ್ರಮಗಳು ಹಿಂಗೆ ರಾಜ್ಯ ಮಟ್ಟದ ಸಮಾವೇಶಗಳನ್ನು ನಡೆದಿದ್ದಾವೆ. ಅದರ ಜೊತೆಗೆ ಬಿ ಎನ್ ವೆಂಕಟೇಶಣ್ಣನವರು ರಾಜ್ಯ ಸಂಚಾಲಕರಾಗಿ ಒಂದೂವರೆ ವರ್ಷ ಆಯಿತು. ಇವತ್ತು ಒಂದೂವರೆ ವರ್ಷದಲ್ಲಿ ಸುಮಾರು ಬೆಂಗಳೂರು ಸುತ್ತಮುತ್ತಲೂ ಕೂಡ ಕಾರ್ಯಕ್ರಮ ಮಾಡಿದರು. ಆಮೇಲೆ ಈಗ ಯಾವುದಾದ್ರು ನಮ್ಮದು ಟೌನ್ ಹಾಲ್ದಲ್ಲಿ ಕೂಡ ಒಂದು ಭರ್ಜ ಭರ್ಜರಿಯಾದಂಥ ಕಾರ್ಯಕ್ರಮ ಮಾಡಿದರು. ನಮ್ಮ ಉದ್ದೇಶ ಏನಾಗಿದೆಪ್ಪ ಅಂತಂದರೆ, ಇನ್ನು ಮುಂದಿನ ದಿನಮಾನಗಳಲ್ಲಿ ಇಂಥ ಬೃಹತ್ ಸಮಾವೇಶಗಳನ್ನು ಸ್ವಲ್ಪ ದಿನಗಳ ಕಾಲ ನಾವು ಮೊಟಕುಗೊಳಿಸಿ ನಾವು ಸರ್ಕಾರವನ್ನು ಎಚ್ಚರಿತಕ್ಕ ಎಚ್ಚರಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ ಇವತ್ತಿನ ದಿವಸ. ಅಂದರೆ ಹೋರಾಟ ಮಾಡಬೇಕಾಗಿದೆ ಇವತ್ತಿನ ದಿವಸ. ಇವತ್ತು ನೋಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಎಸ್ ಐ ಆರ್ ಅಂತಕ್ಕಂಥ ಒಂದು ಯೋ ಒಂದು ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದೆ. ಅಂದರೆ ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಬೇಕು ಅಂತ ಕೇಳಿದ್ರು. ಪ್ರತಿ ವರ್ಷ ಚುನಾವಣಾ ಆಯೋಗ ಮತದಾರ ಪಟ್ಟಿ ಪರಿಷ್ಕರಣೆ ಮಾಡ್ಕೋತ ಬರ್ತೈತಿ. ಆದರೆ ವಿಶೇಷವಾಗಿ ಈಗಾಗಲೇ ಹನ್ನೆರಡು ರಾಜ್ಯಗಳಲ್ಲಿ ಈ ಮೋದಿ ಸರ್ಕಾರ ಹನ್ನೆರಡು ರಾಜ್ಯಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಎಸ್ ಐ ಆರ್ ಮುಖಾಂತರ ಮಾಡಾಕತ್ತೈತಿ ಇವತ್ತು. ಅದ್ರ ದೃಷ್ಟಿ ಅದರದಿಂದ ಸುಮಾರು ಇಪ್ಪತ್ತು ಕೋಟಿ ಮತದಾರರು ಈ ದೇಶದವ್ರು ಅಲ್ಲ ಅಂತಕ್ಕಂಥದ್ದನ್ನು. ಹಾಗಾದ್ರೆ ಅವ್ರು ಎಲ್ಲಿಂದ ಬಂದರು, ಅವ್ರು ಯಾರಪ್ಪ ಅಂತಂದರೆ ಈ ದೇಶದ ಮೂಲ ನಿವಾಸಿಗಳು. ಈ ದೇಶದ ಮೂಲ ನಿವಾಸಿಗಳು, ಈ ದೇಶವನ್ನು ಆಳಿದವರು, ಈ ದೇಶವನ್ನು ಕಟ್ಟಿ ಆಳಿದಂಥ ಜನಾಂಗ ಈ ದೇಶದವರು ಅಲ್ಲ ಅಂತಕ್ಕಂಥದ್ದನ್ನು ಇವತ್ತಿನ ದಿವಸ ಒಂದು ಯಾವುದೋ ಒಂದು ಎಸ್ ಐ ಆರ್ ಅಂತಕ್ಕಂಥ ಕಾಯ್ದೆದ ಮುಖಾಂತರ ಇಪ್ಪತ್ತು ಕೋಟಿ ಮತದಾರರನ್ನ ಹೊರಗಿಡ್ತಕ್ಕಂಥ ಕೆಲಸ ಮಾಡಕತ್ತೈತಿ. ಒಟ್ಟಿನಲ್ಲಿ ಈ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ದಲಿತರಿಗೂ ಮುಸಲ್ಮಾನರಿಗೂ ಮತ್ತು ಹಿಂದುಳಿದ ವರ್ಗದವ್ರನ್ನ ಸಣ್ಣಂಗಿ ಅಂದರೆ ನಿಧಾನವಾಗಿ ಅವ್ರನ್ನ ಮತದಾನದ ಹಕ್ಕುಗಳಿಂದ ಮೊಟಕುಗೊಳಿಸಬೇಕು. ಇಡೀ ದೇಶ ತುಂಬೆಲ್ಲ ಹಿಂದುತ್ವ ಅಂತಕ್ಕಂಥ ಒಂದು ಏನೋ ತಲೆಯಾಗಿಟ್ಕೊಂಡು ಮಾಡಕತ್ತಾರಲ್ಲ, ಅದನ್ನೆಲ್ಲ ಬಿತ್ತರಿಸಬೇಕು, ಹಿಂದೂ ಸಾಮ್ರಾಜ್ಯ ಸ್ಥಾಪನೆ ಮಾಡಬೇಕು, ಅಂದರೆ ಮನು ಸೃಷ್ಟಿ ಮಾಡಿದಂಥ ಸಂವಿಧಾನವನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದು ಏನು ಇವತ್ತು ಕೇಂದ್ರ ಸರ್ಕಾರ ಹೊಂಟತಿ, ಅದನ್ನು ಖಂಡಿಸಿ ಮುಂದಿನ ದಿನಮಾನಗಳಲ್ಲಿ ನಾವು ಬೃಹತ್ ಪ್ರತಿಭಟನೆಗಳನ್ನು ಇವತ್ತಿನ ದಿವಸ ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸಂಚಾಲಕರಾದಂಥ ಬಿ ಎನ್ ವೆಂಕಟೇಶನವರ ನೇತೃತ್ವದಲ್ಲಿ, ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಸಿದ್ಧಾರ್ಥನ ಸಿಂಗ್ ಅವರ ನೇತೃತ್ವದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದಾಗ್ತದೆ. ಅದ್ರ ಜೊತೆಗೆ ಇವತ್ತು ಸಾಕಷ್ಟು ಜನರು ಇಲ್ಲಿಗೆ ಹಕ್ಕುಪತ್ರಗಳನ್ನು ನೀಡಿಲ್ಲ, ಸುಮಾರು ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದಾರೆ. ಆ ಹಕ್ಕುಪತ್ರಗಳನ್ನು ಕೊಡಬೇಕು. S C P T S P ಯೋಜನೆಗಳನ್ನು, S C P T S ಪಿಗಳಿರ್ತಕ್ಕಂಥ ಹಣವನ್ನು ಅದನ್ನು ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು. ಇನ್ನು ಅನೇಕ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಈ ಮೊದಲು ಸುಮಾರು ಸಾಲಗಳನ್ನು ಮಂಜೂರು ಮಾಡ್ತಿದ್ರು. ಒಂದು ನೂರು, ಒಂದು ಕ್ಷೇತ್ರಕ್ಕೆ ಕಮ್ಮಿ ಅಂದ್ರೂ ಒಂದು ಐವತ್ತು ನೇರ ಸಾಲ ಆಗ್ತಿದ್ದು, ಒಂದು ಇಪ್ಪತ್ತು ಇಪ್ಪತ್ತೈದು ಬೋರ್ವೆಲ್ ಆಗ್ತಿದ್ದು. ಒಂದು ನೇರ ಸಾಲ ಅಂದರೆ ಇದು ಮಹಿಳಾ ಮೈಕ್ರೋ ಫೈನಾನ್ಸ್ ಮುಖಾಂತರ ಮಹಿಳಾ ಸಂಘಗಳಿಗೆ ಒಂದು ಹತ್ತರಿಂದ ಹದಿನೈದು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಡ್ತಕ್ಕಂಥದ್ದು ಇತ್ತು. ಅದೆಲ್ಲವನ್ನು ಇವತ್ತಿನ ತೆಗೆದಾಕಿ ಒಂದೊಂದು ಫಲಾನುಭವಿಗಳಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಏನು ಇವತ್ತು ತಂದಿದಾರಲ್ಲ, ಅದನ್ನು ಕೂಡ ಖಂಡಿಸಿ ಮುಂದಿನ ದಿನಮಾನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಈ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಕೇಂದ್ರ ಸರ್ಕಾರ ನೀತಿಯನ್ನು ಖಂಡಿಸಿ ಬರುವ ದಿನಮಾನಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಾವು ಕೇಡರ್ ಬೇಸ್ ಕ್ಯಾಂಪ್ಗಳನ್ನು ಮಾಡೋದ್ರ ಮುಖಾಂತರ ಏನಿವತ್ತು ಎಸ್ ಐ ಆರ್ ತರಬೇಕು ಅಂತ ಹೊಂಟಿದಾರಲ್ಲ ಕೇಂದ್ರ ಸರ್ಕಾರ, ಅದರ ವಿರುದ್ಧ ನಾವು ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲಿ ಕೇಡರ್ಗಳನ್ನು ತಯಾರು ಮಾಡೋದ್ರ ಜೊತೆಗೆ ಒಂದು ಬೃಹತ್ ಪ್ರತಿಭಟನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಂಜೀವ್ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು, ಆಡಳಿತ ವಿಭಾಗ.